Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಒಂಬತ್ತರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಕಥಾ ಸಂಕಲನ ಪ್ರಶಸ್ತಿ ಕುರಿತು ಸರಿಯಾದದ್ದನ್ನು ಆಯ್ಕೆ ಮಾಡಿ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಎರಡು ಸ್ಟೇಟ್ಮೆಂಟ್ಸ್ ಇದೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನ ಈ ಪ್ರಶಸ್ತಿಯನ್ನ ನೀಡುತ್ತದೆ. ಎರಡನೇ ಸ್ಟೇಟ್ಮೆಂಟ್, ಸ್ವಾಮಿ ಪೊನ್ನಾಚಿ ಅವರ ದಾರಿ ತಪ್ಪಿಸುವ ಗಿಡ ಕೃತಿಗೆ ಈ ಒಂದು ಪ್ರಶಸ್ತಿ ಬಂದಿರುತ್ತೆ ಅಥವಾ ಈ ಪ್ರಶಸ್ತಿಗೆ ಆಯ್ಕೆಯಾಗಿರುತ್ತೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಕೊಟ್ಟಂತಹ ಎರಡು ಸ್ಟೇಟ್ಮೆಂಟ್ಸ್ಗಳೇನಿದೆ ಸರಿಯಾಗತ್ತೆ. ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನ ಏನಿದೆ ಅದು ಕಥಾ ಸಂಕಲನ ಪ್ರಶಸ್ತಿಯನ್ನ ಕೊಡುತ್ತೆ. ಈ ಕಥಾ ಸಂಕಲನ ಪ್ರಶಸ್ತಿಗೆ ರೀಸೆಂಟ್ ಆಗಿ ಸ್ವಾಮಿ ಪೊನ್ನಾಚಿಯವರು ರಚಿಸಿರುವಂತಹ ದಾರಿ ತಪ್ಪಿಸುವ ಗಿಡ ಅನ್ನುವಂತಹ ಕೃತಿ ಏನಿದೆ, ಈ ಕೃತಿ ಈ ಪ್ರಶಸ್ತಿಗೆ ಆಯ್ಕೆ ಆಗಿರುತ್ತೆ. ಸೊ ನಿಮ್ಮ ಕೆ ಪಿ ಎಸ್ ಸಿಯ ಗ್ರೂಪ್ ಸಿ ಎಕ್ಸಾಮ್ಸ್ಗಳಲ್ಲಿ ಸಾಮಾನ್ಯ ಕನ್ನಡ ಸೆಕ್ಷನ್ನಲ್ಲಿ ಕೂಡ ಈ ಪ್ರಶ್ನೆಯನ್ನ ಕೇಳಬಹುದು. ಸೊ ದಾರಿ ತಪ್ಪಿಸುವ ಗಿಡ ಕೃತಿ ಯಾರ ರಚನೆಯಾಗಿದೆ ಅಂತ ಕೂಡ ಕೇಳಬಹುದು, ಅಥವಾ ಈ ಒಂದು ಕೃತಿಗೆ ರೀಸೆಂಟ್ ಆಗಿ ಯಾವ ಪ್ರಶಸ್ತಿ ಬಂದಿದೆ ಅಂತ ಕೂಡ ಕೇಳಬಹುದು. ಈ ಕಥಾ ಸಂಕಲನ ಪ್ರಶಸ್ತಿ ಏನಿದೆ ಇದು ಇಪ್ಪತ್ತೈದು ಸಾವಿರ ರೂಪಾಯಿಗಳಷ್ಟು ನಗದು ಬಹುಮಾನವನ್ನ, ಒಂದು ಫಲಕವನ್ನ ಮತ್ತು ಪ್ರಶಸ್ತಿ ಪತ್ರವನ್ನ ಕೂಡ ಒಳಗೊಂಡಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚಿನ ಆರ್ ಬಿ ಐ ಪರಿಷ್ಕರಣೆ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಭಾರತದ ಜಿ ಡಿ ಪಿ ಬೆಳವಣಿಗೆ ದರ ಎಷ್ಟಿರಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಆರು ಪಾಯಿಂಟ್ ಐದು ಶೇಕಡ, ಏಳು ಶೇಕಡ, ಏಳು ಪಾಯಿಂಟ್ ಎರಡು ಶೇಕಡ, ಏಳು ಪಾಯಿಂಟ್ ಒಂಬತ್ತು ಶೇಕಡ.
ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಆರ್ ಬಿ ಐ ಏನ್ ಮಾಡಿದೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಆರ್ಥಿಕ ವರ್ಷದ ಜಿ ಡಿ ಪಿ ಬೆಳವಣಿಗೆಯನ್ನ ಆರ್ ಬಿ ಐನ ಹಣಕಾಸು ನೀತಿ ಸಮಿತಿ ಏನ್ ಮಾಡುತ್ತೆ, ಪರಿಷ್ಕರಣೆ ಮಾಡಿರುತ್ತೆ. ಸೊ ಆ ಒಂದು ಪರಿಷ್ಕರಣೆ ಪ್ರಕಾರ ಮೊದಲೇನು ಹೇಳಿದ್ರು ಆರ್ ಬಿ ಐನವರು, ಭಾರತದ ಜಿ ಡಿ ಪಿ ಬೆಳವಣಿಗೆ ದರ ಏಳು ಶೇಕಡ ಇರುತ್ತೆ ಅಂತ ಮೊದಲು ಹೇಳಿದ್ರು. ಬಟ್ ಇವಾಗ ಪರಿಷ್ಕರಣೆ ಮಾಡಿದ ನಂತರ ಭಾರತದ ಜಿ ಡಿ ಪಿ ಬೆಳವಣಿಗೆ ದರ ಏನಿರುತ್ತೆ ಏಳು ಪಾಯಿಂಟ್ ಎರಡು ಶೇಕಡ ಇರುತ್ತೆ ಅಂತ ಹೇಳಿ ಇವಾಗ ಆರ್ ಬಿ ಐ ಹೇಳಿದೆ. R B I, Reserve Bank of India. So Reserve Bank of India Hilton Young ಕಮಿಷನ್ನ recommendation ಮೇಲೆ ಎಸ್ಟಾಬ್ಲಿಷ್ ಆಗುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ ಆರ್ ಬಿ ಐ ಯಾವ ಕಮಿಷನ್ ಮೇಲೆ ಎಸ್ಟಾಬ್ಲಿಷ್ ಆಯಿತು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಹಿಲ್ಟನ್ ಯಾಂಗ್ ಕಮಿಷನ್ನ ರೆಕಮೆಂಡೇಶನ್ ಮೇಲೆ ಎಸ್ಟಾಬ್ಲಿಷ್ ಆಗುತ್ತೆ. ಮತ್ತು ಇನ್ನು ಆರ್ ಬಿ ಐ ರಿಲೇಟೆಡ್ ಆಗಿ ಕೂಡ ಬೇರೆ ಬೇರೆ ಪ್ರಶ್ನೆಗಳನ್ನ ಕೇಳಬಹುದು ಮತ್ತು ಜಿ ಡಿ ಪಿ ರಿಲೇಟೆಡ್ ಕೂಡ ಬೇರೆ ಬೇರೆ ಪ್ರಶ್ನೆಗಳನ್ನ ಕೇಳ್ತಾರೆ. Especially so G D P related ಆಗಿ ಅಕಾರ್ಡಿಂಗ್ ಟು which institution ಅಂತ ಕೂಡ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಅಂದ್ರೆ ಬೇರೆ ಬೇರೆ ಸಂಸ್ಥೆಗಳು ಒಂದು ಜಿ ಡಿ ಪಿನ ಒಂದು ಫೋರ್ಕ್ಯಾಸ್ಟ್ ಮಾಡ್ತಾರೆ. ಹಾಗಾಗಿ ಅದ್ರ ಬಗ್ಗೆ ತಮಗೆ ಗೊತ್ತಿರಬೇಕಾಗತ್ತೆ. According to R B I ಪ್ರಕಾರ ಭಾರತದ ಜಿ ಡಿ ಪಿ ಬೆಳವಣಿಗೆ ದರ ಸೆವೆನ್ ಪಾಯಿಂಟ್ ಟೂ ಪರ್ಸೆಂಟ್ ಇರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮುಂದಿನ ಪ್ರಶ್ನೆ, ವಿಶ್ವ ಆಹಾರ ಸುರಕ್ಷತಾ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನು, ಅಂದ್ರೆ ಧ್ಯೇಯವಾಕ್ಯ ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಅನಿರೀಕ್ಷಿತಕ್ಕೆ ತಯಾರು, ಆಹಾರ ಗುಣಮಟ್ಟಗಳು ಜೀವಗಳನ್ನ ಉಳಿಸುತ್ತವೆ, ಸುರಕ್ಷಿತ ಆಹಾರ ಉತ್ತಮ ಆರೋಗ್ಯ, ಆರೋಗ್ಯಕರ ನಾಳೆಗಾಗಿ ಇಂದು ಸುರಕ್ಷಿತ ಆಹಾರ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಪ್ರತಿ ವರ್ಷ ವಿಶ್ವ ಆಹಾರ ಸುರಕ್ಷತಾ ದಿನ, ಸೊ ವರ್ಲ್ಡ್ ಫುಡ್ ಸೇಫ್ಟಿ ಡೇನ ಸೆವೆನ್ ಜೂನ್ ಜೂನ್ ಏಳರಂದು ಸೆಲೆಬ್ರೇಟ್ ಮಾಡ್ತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಜೂನ್ ಏಳರಂದು ಪ್ರತಿ ವರ್ಷ ವರ್ಲ್ಡ್ ಫುಡ್ ಸೇಫ್ಟಿ ಡೇ, ವಿಶ್ವ ಆಹಾರ ಸುರಕ್ಷತಾ ದಿನವನ್ನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಈ ಒಂದು ದಿನದ ಥೀಮ್ ಏನು, ಈ ವರ್ಷದ ಥೀಮ್ ಏನು ಅಂತಂದ್ರೆ ಪ್ರಿಪೇರ್ ಫಾರ್ the unexpected, ಅನಿರೀಕ್ಷಿತಕ್ಕೆ ತಯಾರಾಗಿ, ಅನಿರೀಕ್ಷಿತಕ್ಕೆ ತಯಾರಾಗಿ, ಪ್ರಿಪೇರ್ ಫಾರ್ the unexpected ಅನ್ನೋದು ಈ ವರ್ಷದ ಧ್ಯೇಯವಾಕ್ಯ ಆಗುತ್ತೆ. ವಿಶ್ವ ಆಹಾರ ಸುರಕ್ಷತಾ ದಿನ ಇದನ್ನ ಜೂನ್ ಏಳರಂದು ಆಚರಣೆ ಮಾಡ್ತಾರೆ. ಆಹಾರ ಸುರಕ್ಷತೆಯ ಬಗ್ಗೆ ಜಾಗೃತಿಯನ್ನ ಮೂಡಿಸೋಕೆ ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ವಿಶ್ವಸಂಸ್ಥೆ ಇದು ಪ್ರಾರಂಭ ಮಾಡುತ್ತೆ ಇದನ್ನ, ಮತ್ತು ಎಫ್ ಎ ಒ ಮತ್ತು ಡಬ್ಲ್ಯೂ ಎಚ್ ಒ ನಿಂದ ಕೂಡ ಇದಕ್ಕೆ ಬೆಂಬಲ ವ್ಯಕ್ತವಾಗುತ್ತೆ. ಸೊ ಇದು ಎಲ್ಲರಿಗೂ ಕೂಡ ಒಂದು ಸುರಕ್ಷಿತವಾದ ಪೌಷ್ಟಿಕ ಆಹಾರದ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳುತ್ತೆ. ಸೊ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತರಂದು ಅಧಿಕೃತವಾಗಿ ಇದನ್ನ ಗುರುತಿಸ್ತಾರೆ. ಬಟ್ ಸ್ಟಾರ್ಟ್ ಆಗಿದ್ದು ಯಾವಾಗ? ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲೇ ಇದು ಸ್ಟಾರ್ಟ್ ಆಗುತ್ತೆ ವಿಶ್ವಸಂಸ್ಥೆಯಿಂದ.
ಈ ದಿನ ಏನಿದೆ, ಜಾಗತಿಕ ಆರೋಗ್ಯದಲ್ಲಿ ಆಹಾರ ಸುರಕ್ಷತೆಯ ಒಂದು ಪಾತ್ರವನ್ನ ಒತ್ತಿ ಹೇಳುತ್ತೆ. ಸೊ ಆಲ್ರೆಡಿ ಚರ್ಚೆ ಮಾಡಿದ್ವಿ, ಈ ವರ್ಷದ ಥೀಮ್ ಧ್ಯೇಯ ಏನು ಅಂತಂದ್ರೆ ಆಹಾರ ಸುರಕ್ಷತೆ ಅನಿರೀಕ್ಷಿತಕ್ಕೆ ತಯಾರಾಗಿ ಅಥವಾ ಸಿದ್ಧರಾಗಿ ಅನ್ನೋದು ಥೀಮ್ ಆಗುತ್ತೆ. ಮುಂದಿನ ಪ್ರಶ್ನೆ, ಯಾವ ನಿಯಂತ್ರಣ ಸಂಸ್ಥೆಯು ಇತ್ತೀಚೆಗೆ ಹೂಡಿಕೆದಾರರಿಗಾಗಿ Sarathi two point O mobile application ಅನ್ನ ಬಿಡುಗಡೆ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು R B I, SEBI, NABARD, F C I. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ, Securities Exchange Board of India. SEBI ಏನ್ ಮಾಡಿದೆ? SEBI launches Sarathi mobile app on investor education. Sarathi two point O ಅನ್ನುವಂತಹ ಒಂದು ಅಪ್ಲಿಕೇಶನ್ ಅನ್ನ ಬಿಡುಗಡೆ ಮಾಡಿರುತ್ತೆ. ಯಾರಿಗಾಗಿ? ಹೂಡಿಕೆದಾರರಿಗಾಗಿ ಇದನ್ನ ಬಿಡುಗಡೆ ಮಾಡಿರುತ್ತೆ. ಸೆಬಿ ಫುಲ್ ಫಾರ್ಮ್ ಏನು? Securities and Exchange Board of India, SEBI. ಇದು ಹಣಕಾಸು ನಿರ್ವಹಣೆಯಲ್ಲಿ ಯಾವ ರೀತಿ ನಾವು ಹಣಕಾಸನ್ನ ನಿರ್ವಹಣೆ ಮಾಡಬೇಕು ಅನ್ನುವುದರ ಕುರಿತು ಹೂಡಿಕೆದಾರರಿಗಾಗಿ, ಯಾರು ಇನ್ವೆಸ್ಟರ್ಸ್ ಇರ್ತಾರೆ ಅವರಿಗೆ ಸಹಾಯ ಮಾಡೋಕೆ ಮೊಬೈಲ್ ಅಪ್ಲಿಕೇಶನ್ ಅನ್ನ ಸಾರಥಿ ಟೂ ಪಾಯಿಂಟ್ ಓ ಅನ್ನ ಪ್ರಾರಂಭ ಮಾಡಿರುತ್ತೆ. ಅಪ್ಲಿಕೇಶನ್ ಏನಿದೆ ಅಲ್ವಾ, ಇದು ಸಂಕೀರ್ಣವಾದ ಹಣಕಾಸಿನ ಪರಿಕಲ್ಪನೆ ಪರಿಕಲ್ಪನೆ ಏನಿರುತ್ತೆ ಅದನ್ನ ಮತ್ತಷ್ಟು ಸರಳೀಕರಣಗೊಳಿಸುತ್ತೆ. ತಿಳುವಳಿಕೆಯುಳ್ಳ ನಿರ್ಧಾರಗಳಿಗಾಗಿ ಹಣಕಾಸಿನ ಕ್ಯಾಲ್ಕುಲೇಟರ್ಗಳನ್ನು ಇದು ನೀಡುತ್ತೆ ಮತ್ತು K Y C, mutual fund, E T F ಮತ್ತು ಸ್ಟಾಕ್ ಟ್ರೇಡಿಂಗ್ನಲ್ಲೂ ಕೂಡ ಕೆಲವೊಂದು ಶೈಕ್ಷಣಿಕ ಮಾಡ್ಯೂಲ್ಗಳನ್ನು ಇಲ್ಲಿ ಒಳಗೊಳ್ಳುತ್ತೆ. ಈ ಮೂಲಕ ಹೂಡಿಕೆದಾರರಿಗೆ ಒಂದು ನಾಲೆಡ್ಜ್ ಅನ್ನು ಕೊಡುತ್ತೆ. ಇದು ವೈಯಕ್ತಿಕ ಹಣಕಾಸು ಯೋಜನೆಯಲ್ಲಿ ವಿಡಿಯೋ ವಿಷಯದೊಂದಿಗೆ ವಿಡಿಯೋ ಕ್ಲಾಸಸ್ ಮೂಲಕ ಕುಂದುಕೊರತೆ ಪರಿಹಾರವನ್ನ, ಏನಾದರೂ ಡೌಟ್ಸ್ ಇತ್ತು ಅಂತಂದ್ರೆ ವಿಡಿಯೋ ಕ್ಲಾಸ್ಗಳ ಮೂಲಕ ಸೊಲ್ಯೂಷನ್ ಕೂಡ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಇರುತ್ತೆ. ಮತ್ತು ಆನ್ಲೈನ್ ವಿವಾದ ಪರಿಹಾರ ಪ್ಲಾಟ್ಫಾರ್ಮ್ಗಳ ಮೂಲಕ ಹೂಡಿಕೆದಾರರ ಬೆಂಬಲವನ್ನ ಸಹ ಇದು ಒದಗಿಸುತ್ತೆ. ಮುಂದಿನ ಪ್ರಶ್ನೆ, N P C N P C I International Payments Limited ಏನ್ ಬರುತ್ತೆ, ಇತ್ತೀಚೆಗೆ ಯು ಪಿ ಐ ಪಾವತಿಗಳನ್ನ ಸಕ್ರಿಯಗೊಳಿಸೋಕೆ ಯಾವ ದಕ್ಷಿಣ ಅಮೆರಿಕಾದ ದೇಶದೊಂದಿಗೆ ಕೈ ಜೋಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬ್ರೆಜಿಲ್, ಅರ್ಜೆಂಟೈನಾ, ಪೆರು, ಚಿಲಿ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಎನ್ ಪಿ ಸಿ ಐನವರು ಪೆರು ದೇಶದೊಂದಿಗೆ ಒಂದು ಒಪ್ಪಂದವನ್ನ ಮಾಡ್ಕೋತಾರೆ. ಅಂದ್ರೆ ಯು ಪಿ ಐ ಪಾವತಿಗಳನ್ನ ಸಕ್ರಿಯಗೊಳಿಸೋಕೆ ಒಂದು ಒಪ್ಪಂದವನ್ನ ಮಾಡ್ಕೋತಾರೆ. ಯಾವ ದೇಶದೊಂದಿಗೆ? ಪೆರು ದೇಶದೊಂದಿಗೆ. ಸೊ ಸೌತ್ ಅಮೆರಿಕನ್ ಒಂದು ಏನಾಗುತ್ತೆ, ಕಂಟ್ರಿ ಆಗುತ್ತೆ, ದಕ್ಷಿಣ ಅಮೆರಿಕಾದ ದೇಶ ಆಗುತ್ತೆ. ಸೊ ಜಾಗತಿಕ ನಕ್ಷೆಯನ್ನು ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಪೆರು ಈ ಭಾಗದಲ್ಲಿ ಬರುತ್ತೆ. ಸೊ ಪೆರುನ ಸುತ್ತಮುತ್ತ ಯಾವ ಯಾವ ಕಂಟ್ರೀಸ್ಗಳು ನಾವು ಗಮನಿಸಬಹುದು? ಮೇಲ್ಗಡೆ ಇಕ್ವೆಡಾರ್ ಬರುತ್ತೆ, ಈ ಕಡೆ ಬ್ರೆಜಿಲ್, ಈ ಕಡೆ ಕೆಳಗಡೆ ಬೊಲಿವಿಯಾ ಬರುತ್ತೆ, ಈ ಕಡೆ ಚಿಲಿ ಬರುತ್ತೆ. ಸೊ ನಾಲ್ಕು ಕಂಟ್ರಿಗಳು ಗೊತ್ತಿರಬೇಕು, ಈಕ್ವೆಡಾರ್, ಬ್ರೆಜಿಲ್, ಬೊಲಿವಿಯಾ, ಚಿಲಿ.
ಸೊ ಸಮ್ಟೈಮ್ಸ್ ಜಿಯೋಗ್ರಫಿಕಲ್ ಆಗಿ ನ್ಯೂಸಲ್ಲಿ ಇದ್ದಾಗ, ಪ್ಲೇಸ್ ಏನಾದರೂ ನ್ಯೂಸಲ್ಲಿ ಇದ್ದಾಗ ಜಿಯೋಗ್ರಫಿಕಲ್ ಐಡೆಂಟಿಟಿ ಕೂಡ ನಮಗೆ ಗೊತ್ತಿರಬೇಕಾಗತ್ತೆ. ಸೊ ಪ್ರೆಸೆಂಟ್ ಇವಾಗ ಪೆರು ನ್ಯೂಸಲ್ಲಿದೆ. ಪೆರು ಸುತ್ತಮುತ್ತ ಇರುವಂಥ ದೇಶಗಳು ಯಾವುದು? Ecuador, Brazil, Bolivia, Chile. So Peru ಅನ್ನೋದು ದಕ್ಷಿಣ ಅಮೆರಿಕಾದ ಒಂದು ಏನಾಗುತ್ತೆ, ಕಂಟ್ರಿ ಆಗುತ್ತೆ. ಸೊ ಪೆರು ಬಗ್ಗೆ ಎಷ್ಟು ಗೊತ್ತಿದ್ರೆ ನಮಗೆ ಎನಫ್ ಆಗುತ್ತೆ. National Payments Corporation of India N P C ಐನ ವಿಸ್ತೃತ ರೂಪ ಏನು? National Payments Corporation of India. ಮತ್ತು ಪೆರುವಿನ ಸೆಂಟ್ರಲ್ ಬ್ಯಾಂಕ್ ಪೆರುವಿನಲ್ಲಿ ಯು ಪಿ ಐ ತರಹದ ಪಾವತಿ ವ್ಯವಸ್ಥೆಗಳನ್ನು ರಚನೆ ಮಾಡೋಕೆ ಒಂದು ಒಪ್ಪಂದವನ್ನ ಮಾಡಿಕೊಂಡಿರುತ್ತೆ. ಇದು ವ್ಯಕ್ತಿ ಮತ್ತು ವ್ಯವಹಾರಗಳ ನಡುವೆ ತ್ವರಿತ ಪಾವತಿಗಳನ್ನು, ಕ್ವಿಕ್ ಪೇಮೆಂಟ್ಗಳನ್ನು ಸಕ್ರಿಯಗೊಳಿಸುವ ಮೂಲಕ ಎನ್ ಪಿ ಸಿ ಐ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಂತಹ ಮೊದಲ ದಕ್ಷಿಣ ಅಮೆರಿಕಾದ ದೇಶ ಆಗುತ್ತೆ. ಎಕ್ಸಾಮ್ನಲ್ಲಿ ಈ ರೀತಿ ಕೂಡ ಕೇಳಬಹುದು. ಕ್ವಶನ್ ಯಾವ ರೀತಿ ಕೇಳ್ತಾರೆ? ಎನ್ ಪಿ ಸಿ ಐ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಂತಹ ದಕ್ಷಿಣ ಅಮೆರಿಕಾದ ಮೊದಲ ದೇಶ ಯಾವುದು ಅಂತ ಕೇಳಿದ್ರೆ ಪೆರು ಆಗುತ್ತೆ. ಈ ಇನಿಷಿಯೇಟಿವ್ ಏನಿದೆ, ಪೆರುವಿನ ದೊಡ್ಡ ಬ್ಯಾಂಕ್ ಮಾಡದ ಜನಸಂಖ್ಯೆಯಲ್ಲಿ ಡಿಜಿಟಲ್ ಪಾವತಿಗಳನ್ನು ವಿಸ್ತರಿಸುವಂತಹ ಗುರಿಯನ್ನ ಕೂಡ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸಾವಿರ ದಿನಗಳನ್ನ ಬಾಹ್ಯಾಕಾಶದಲ್ಲಿ ಕಳೆದ ಮೊದಲ ವ್ಯಕ್ತಿಯಾದ ರಷ್ಯಾದ ಗಗನಯಾತ್ರಿಯ ಹೆಸರೇನು ಅಂತ. ಅಂದ್ರೆ ರಷ್ಯಾದ ಗಗನಯಾತ್ರಿಯೊಬ್ಬರು ಮೊದಲ ಬಾರಿಗೆ ಬಾಹ್ಯಾಕಾಶದಲ್ಲಿ ಸಾವಿರ ದಿನಗಳನ್ನ ಪೂರೈಕೆ ಮಾಡಿರ್ತಾರೆ, ಯಾರು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು Elena Kondakova, Nikolai Chub, Yuri Gagarin, Oleg Kononenko. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ರಷ್ಯಾದ ಗಗನಯಾತ್ರಿ ಒಲೆಗ್ ಕೊನೆನೆಂಕೋ ಅವರು ಮೊದಲ ಒಬ್ಬ ಗಗನಯಾತ್ರಿ ಆಗ್ತಾರೆ. ಬಾಹ್ಯಾಕಾಶದಲ್ಲಿ ಸಾವಿರ ದಿನಗಳನ್ನ ಅವರು ಪೂರೈಕೆ ಮಾಡಿರ್ತಾರೆ. ಸೊ ರಾಸ್ ಕಾಸ್ಮೋಸ್ನ ಗಗನಯಾತ್ರಿ ಒಲೆಗ್ ಕೊನೆನೆಂಕೋ ಅವರು ಸಾವಿರ ದಿನಗಳನ್ನ ಬಾಹ್ಯಾಕಾಶದಲ್ಲಿ ಕಳೆಯುವ ಮೂಲಕ ವಿಶ್ವ ದಾಖಲೆಯನ್ನ ಸ್ಥಾಪನೆ ಮಾಡಿರ್ತಾರೆ. ಸೊ ಡೈರೆಕ್ಟ್ ಆಗಿ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ಯಾವ ರೀತಿ ಕೇಳ್ತಾರೆ ಅಂತಂದ್ರೆ, ಯಾರು ಒಂದು ಸಾವಿರ ದಿನಗಳನ್ನ ಪೂರೈಕೆ ಮಾಡಿದ್ರು? ಆಪ್ಷನ್ ಅಲ್ಲಿ ಸುನಿತಾ ವಿಲಿಯಮ್ಸ್ ಕೂಡ ಇರಬಹುದು, ಹಾಗಾಗಿ ಕನ್ಫ್ಯೂಸ್ ಆಗುತ್ತೆ. ಒಲೆಗ್ ಕೊನೆನೆಂಕೋ ಅವರು ಸಾವಿರ ದಿನಗಳನ್ನ ಪೂರೈಕೆ ಮಾಡಿರ್ತಾರೆ. ಸೊ ಇಷ್ಟು ನಮಗೆ ಡೈರೆಕ್ಟ್ ಆಗಿ ಗೊತ್ತಿದ್ರೆ ಸಾಕಾಗುತ್ತೆ. ಮತ್ತೆ ಇನ್ನೊಂದು ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಟಾಪಿಕ್ ನ್ಯೂಸ್ ಅಲ್ಲಿದೆ, ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ. ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ಯಾಕೆ ಸುದ್ದಿಯಲ್ಲಿದೆ? ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ಅಂದ್ರೆ ಈ ಒಂದು ನೌಕೆಯ ಮೂಲಕ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಒಂದು ಬಾಹ್ಯಾಕಾಶಕ್ಕೆ ಪ್ರಯಾಣವನ್ನ ಮಾಡಿರ್ತಾರೆ.
ಸುನಿತಾ ವಿಲಿಯಮ್ಸ್ ಅವರಿಗೆ ಇದು ಮೂರನೇ ಬಾಹ್ಯಾಕಾಶ ಪ್ರಯಾಣ ಆಗಿರುತ್ತೆ. ಸೊ ಸುನಿತಾ ವಿಲಿಯಮ್ಸ್ ಅವರು ಈ ಒಂದು ಮಿಷನ್ನ ಪೈಲಟ್ ಆಗಿದ್ರೆ, ಬುಚ್ ವಿಲ್ಮೋರ್ ಅವರು ಈ ಒಂದು ಮಿಷನ್ನ ಕಮಾಂಡರ್ ಆಗಿರ್ತಾರೆ. ಸೊ ಇದು ತಮಗೆ ಗೊತ್ತಿರಬೇಕು. ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ, ಸುನಿತಾ ವಿಲಿಯಮ್ಸ್ ಅವರು ಈ ಒಂದು ಬಾಹ್ಯಾಕಾಶ ನೌಕೆಯ ಮೂಲಕ ಮೂರನೇ ಬಾರಿಗೆ ತಮ್ಮ ಬಾಹ್ಯಾಕಾಶ ಪ್ರಯಾಣವನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತವು ಯಾವ ದೇಶಗಳೊಂದಿಗೆ ಬಯೋಫಾರ್ಮಾಸ್ಯೂಟಿಕಲ್ ಅಲಯನ್ಸ್ ಅನ್ನ ಪ್ರಾರಂಭ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಯುಎಸ್, ಜಪಾನ್ ಮತ್ತು ದಕ್ಷಿಣ ಕೊರಿಯಾ, ಚೀನಾ, ರಷ್ಯಾ ಮತ್ತು ನೇಪಾಳ್, ಯುಕೆ, ರಷ್ಯಾ ಮತ್ತು ಇಸ್ರೇಲ್, ಆಸ್ಟ್ರೇಲಿಯಾ, ಚೀನಾ ಮತ್ತು ಯುಕೆ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. So bio pharmaceutical alliance launched by India, South Korea, U S, Japan and E U. So ಇಲ್ಲಿ ಅಮೆರಿಕ, ಜಪಾನ್ ಮತ್ತು ದಕ್ಷಿಣ ಕೊರಿಯಾ ಸರಿಯಾದ ಉತ್ತರ ಆಗುತ್ತೆ. Biopharmaceutical alliance launched by India and South Korea and U S, America, Japan ಮತ್ತು ಯುರೋಪಿಯನ್ ಯೂನಿಯನ್. ಸೊ ಈ ಐದು ಕಂಟ್ರೀಸ್ಗಳ ನಡುವೆ ಬಯೋಫಾರ್ಮಾಸ್ಯೂಟಿಕಲ್ ಅಲಯನ್ಸ್ ಆಗ್ತಾ ಇದೆ. ಭಾರತ, ಅಮೆರಿಕ, ದಕ್ಷಿಣ ಕೊರಿಯಾ, ಜಪಾನ್ ಮತ್ತು ಯುರೋಪಿಯನ್ ಯೂನಿಯನ್ ಬಯೋಫಾರ್ಮಾಸ್ಯೂಟಿಕಲ್ ಅಲಯನ್ಸ್ ಅನ್ನ ರಚನೆ ಮಾಡಿರುತ್ತೆ. ಸೊ ಐದು ಕಂಟ್ರೀಸ್ಗಳನ್ನ ನೆನಪಿನಲ್ಲಿ ಇಟ್ಕೋಬೇಕು: ಭಾರತ, ಅಮೆರಿಕ, ದಕ್ಷಿಣ Korea, Japan, European Union. So ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಅಲಯನ್ಸ್ ಅನ್ನ ರಚನೆ ಮಾಡ್ಕೊಂಡಿರುತ್ತೆ. ಬಯೋ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಮಯದಲ್ಲಿ ಸ್ಯಾನ್ ಡಿಯಾಗೋದಲ್ಲಿ ಮೊದಲ ಸಭೆ ನಡೆಯುತ್ತೆ. ಜೀವಂತ ಜೀವಿಗಳಿಂದ ಪಡೆದ ಬಯೋಫಾರ್ಮಾಸ್ಯೂಟಿಕಲ್ ಭವಿಷ್ಯದ ವೈದ್ಯಕೀಯ ಔಷಧಗಳ ಶೇಕಡ ಐವತ್ತರಷ್ಟನ್ನ ಒಳಗೊಂಡಿರುತ್ತೆ. ಔಷಧ ಪೂರೈಕೆ ಸರಪಳಿಯನ್ನ ವೈವಿಧ್ಯಮಯಗೊಳಿಸುವ ಮತ್ತು ಮ್ಯಾಪಿಂಗ್ ಮಾಡುವ ಮೂಲಕ ಸ್ಥಿತಿ ಸ್ಥಿತಿಸ್ಥಾಪಕ ಮತ್ತು ಸಮರ್ಥನೀಯ ವ್ಯವಸ್ಥೆಯನ್ನ ಖಾತ್ರಿಪಡಿಸುತ್ತೆ. ಸೊ ಹಾಗಾಗಿ ಇಲ್ಲಿ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಯಾವ ಯಾವ ಕಂಟ್ರೀಸ್ಗಳ ನಡುವೆ ಬಯೋಫಾರ್ಮಾಸ್ಯೂಟಿಕಲ್ ಅಲಯನ್ಸ್ ಆಗಿದೆ. ಸೊ ಅದು ಮೇನ್ ಆಗಿ ಗೊತ್ತಿರಬೇಕು. Remaining just for your extra information, but main ಆಗಿ ಗೊತ್ತಿರಬೇಕಾಗಿದ್ದು ಯಾವ ಕಂಟ್ರೀಸ್ಗಳ ನಡುವೆ ಆಗಿದೆ. ಭಾರತ, ಅಮೆರಿಕ, ದಕ್ಷಿಣ ಕೊರಿಯಾ, ಜಪಾನ್ ಮತ್ತು ಯುರೋಪಿಯನ್ ಯೂನಿಯನ್ ನಡುವೆ ಈ ಬಯೋಫಾರ್ಮಾಸ್ಯೂಟಿಕಲ್ ಅಲಯನ್ಸ್ ಆಗಿರುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ವಾಲ್ವೆಡ್ ಜನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವೇನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ನ ವಿಶೇಷತೆ ಏನು ಅಂತಂದರೆ, ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಕೂಡ ಇಲ್ಲಿ ನಡೀತಾ ಹೋಗುತ್ತೆ. ಯಾವುದೇ ರೀತಿ ಆ್ಯಡ್ಸ್ ಇರೋದಿಲ್ಲ.
ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಹಾಗೆ join to learn official app ಇದೆ ಮತ್ತು ಜಾಲತಾಣ ಕೂಡ ಇದೆ. join to learn ಆ್ಯಪ್ನಲ್ಲಿ ಮತ್ತು ಜಾಲತಾಣದಲ್ಲಿ K A S, P S I, P D O, P C, V A O, assistant agriculture officer, assistant horticulture officer ಹೀಗೆ ಕರ್ನಾಟಕದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಟೆಸ್ಟ್ ಸೀರೀಸ್ಗಳು ಅವೈಲೇಬಲ್ ಇರುತ್ತೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಕರ್ನಾಟಕದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿನ ಮಾಡ್ತಾ ಇದ್ರೆ, so join to learn app ಮೂಲಕ ತಮ್ಮ ಪ್ರಿಪ್ರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬಹುದು. ಮತ್ತು join to learn Telegram channel ಕೂಡ ಇರುತ್ತೆ. ಸೊ ಟೆಲಿಗ್ರಾಮಲ್ಲೂ ಕೂಡ ನೀವು join to learn ಟೆಲಿಗ್ರಾಮ್ನಲ್ಲಿ ಕ್ವಿಜ್ಗಳನ್ನು ಕೂಡ ಫ್ರೀ ಆಫ್ ಕಾಸ್ಟ್ನಲ್ಲೂ ಕೂಡ ಅಟೆಂಡ್ ಮಾಡಬಹುದು. ಸೊ ಅಲ್ಲಿ ತಮಗೆ ಬೇರೆ ಬೇರೆ quality questions on daily basis ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.